ಮೂರು ದಿನಗಳಿಂದ ಒಂದು ವೈರಲ್ ಒಂದು ಸಂಭಾಷಣೆ ಉಳ್ಳಂಥ ಆಡಿಯೋ ಏನು ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಾ ಇತ್ತು, ಅದನ್ನು ಗಂಭೀರವಾಗಿ ಪರಿಗಣಿಸಿರುವಂಥ ನಮ್ಮ ಬಂಜಾರ ಸಮಾಜವು ಇವತ್ತು ಆ ತಪ್ಪು ಮಾಡಿದಂಥ ಆರೋಪಿತರ ಮೇಲೆ ಒಂದು ಎಫ್ ಐ ಆರ್ ಅನ್ನು ದರ್ಜು ಮಾಡಿ ಜಾತಿ ನಿಂದನೆ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ.
ಅಣ್ಣ ಬಸವಣ್ಣ ಸಮಾನತೆಯನ್ನು ಸಾರಿ ಐಕ್ಯವಾದಂತಹ ನಾಡಿನವರು ನಾವು. ಸಮಾಜದಲ್ಲಿ ಏಕತೆ ಬರಬೇಕು, ಸರ್ವರು ಸಮಾನರು, ಯಾವುದೇ ಲಿಂಗ ಭೇದ ಜಾತಿ ಯಾವುದೇ ತಾರತಮ್ಯವಿಲ್ಲದೆ ಬದುಕುವಂತಹ ಸಂದೇಶ ಸಾರಿದ ನಾಡಿನಲ್ಲಿ ಮೊನ್ನೆ ದಿನ ಆಗಿದ್ದು ತುಂಬ ಒಂದು ಹೇಯ ಕೃತ್ಯ ಅಂತ ಖಂಡಿಸಕ್ಕೆ ಇಚ್ಛೆ ಪಡ್ತೇನೆ. ಅಣ್ಣ ಬಸವಣ್ಣನ ನಾಡಿನಲ್ಲಿ ಒಬ್ಬ ವ್ಯಕ್ತಿ ಪರಿಶಿಷ್ಟ ಜಾತಿ ಲಂಬಾಣಿ ಸಮಾಜಕ್ಕೆ ಸೇರಿದವ ರವಿ ಅನ್ನೋರ ಮೇಲೆ ಜಾತಿ ಸೂಚಕವಾಗಿ ಅವಾಚ್ಯ ಶಬ್ದಗಳನ್ನು ಬಳಸಿದ್ದು ಬರೀ ಬಂಜಾರ ಸಮಾಜ ಅಷ್ಟೇ ಅಲ್ಲ, ಸಮಸ್ತ ನಾಗರಿಕ ಸಮಾಜ ಕೂಡ ಇವತ್ತು ತಲೆ ಕೆಳಗೆ ಹಾಕುವಂತಹ ಒಂದು ಘಟನೆ ಅಂತ ಹೇಳ್ತಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನ ಪ್ರದತ್ತವಾದ ಕಾನೂನಿನ ಚೌಕಟ್ಟಲ್ಲಿ ನಾವು ನೀವೆಲ್ಲ ಸಾಮರಸ್ಯದಿಂದ ಬದುಕನ್ನು ನಡೆಸ್ತಾ ಇದ್ದೇವೆ. ಪ್ರತಿಯೊಂದು ಸಮಾಜಕ್ಕೆ ಪೂರಕವಾಗಿ ನಾವು ಬದುಕನ್ನು ನಡೆಸಬೇಕಾಗ್ತದೆ. ಎಲ್ಲರೂ ಸಹಬಾಳ್ವೆಯಿಂದ ಹೋಗಬೇಕಾಗ್ತದೆ. ವೈಯಕ್ತಿಕವಾಗಿ ಗ್ರಾಮ ಲೆಕ್ಕಾಧಿಕಾರಿ ಯುವರಾಜ್ ನಿಂಬರ್ಗಿ ಅವ್ರದ್ದು ಮತ್ತು ರವಿ ಅವ್ರದ್ದು ಯಾವುದೇ ಸಮಸ್ಯೆ ತಂಟೆ ಇರಬಹುದು, ಅದು ನಮಗೆ ಗೌಣ. ವೈಯಕ್ತಿಕವಾಗಿ ಅವರು ಬೈರ್ಬೇಕು, ವೈಯಕ್ತಿಕವಾಗಿ ಅವರು ಏನೋ ಮಾಡ್ಕೊಳ್ಳಿ, ಅದನ್ನ ನಾವು ಪ್ರಶ್ನೆ ಮಾಡೋದಿಲ್ಲ.
ಲೈಟ.
ಆದರೆ ಪರಿಶಿಷ್ಟ ಜಾತಿ ಸಮಾಜ ಸೂಚಕವಾಗಿ ಶಬ್ದವನ್ನು ಬಳಸಿ ಇಡೀ ಸಮಾಜಕ್ಕೇ ಬೈಯುವ ರೀತಿಯಲ್ಲಿ ಅಶ್ಲೀಲವಾದ ಅವಾಚ್ಯವಾದ ಶಬ್ದಗಳನ್ನು ಬಳಸಿದಾರೋ ಇದನ್ನು ಅತ್ಯಂತ ಕಠಿಣವಾಗಿ ಬಂಜಾರ ಸಮಾಜ, ಎಲ್ಲ ಸಂಘಟನೆಗಳು ಜೊತೆಗೆ ನಾಗರಿಕ ಸಮಾಜ ಕೂಡ ಒಕ್ಕೊರಲಿಂದ ನಾವು ಖಂಡಿಸ್ತೇವೆ. ಮಾಧ್ಯಮ ಮಿತ್ರರ ಮುಖೇನ ಸರ್ಕಾರದ ಅಧಿಕಾರಿಗಳು ಇಂತಹ ಒಂದು ಧ್ವನಿ ಸುರುಳಿ ಸಾಮಾಜಿಕ ಜಾಲತಾಣಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಬಂದಾಗ ಸರ್ಕಾರವೇ ಸುಮೋಟೋ ಕೇಸನ್ನು ದಾಖಲೆ ಮಾಡ್ಕೋಬೇಕಾಗಿತ್ತು. ಆ ಬಗ್ಗೆ ಚಿಂತನೆ ಮಾಡಲಿಲ್ಲ. ಯಾಕೋ ಅಧಿಕಾರಿಗಳು ಕೂಡ ಈ ವಿಷಯದಲ್ಲಿ ಮೌನ ಆಚರಿಸ್ತಾರೆ ಅನ್ನುವಂಥ ನಮ್ಗೆ ಅನಿಸ್ತಾ ಇದೆ. ಅವರ ಅಸಡ್ಡೆ ಭಾವನೆ ಕೂಡ ನಾವು ಖಂಡಿಸ್ತಾ ಇದ್ದೇವೆ. ಕಾದು ನಿನ್ನೆಯ ದಿನ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ನಮ್ಮ ಇಂಡಿ ತಾಲೂಕಿನ ಅಧ್ಯಕ್ಷರಾದಂತಹ ಸಂಜು ಅವರ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷರಂತಹ ರಾಜು ಎಲ್ ಜಾಧವ್ ಅವರ ಒಂದು ಸಾರಥ್ಯದಲ್ಲಿ ಭರ್ತಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಎಫ್ I R ಅನ್ನು ದಾಖಲು ಮಾಡಿದ್ದಾರೆ. ಬಂಧುಗಳೇ, ಉದ್ದೇಶ ಇಷ್ಟೇ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ನಾವು ಬಾಳ್ತಿರುವಂತಹ ಸಂದರ್ಭದಲ್ಲಿ ಇಂತಹ ಒಬ್ಬ ಕಿಡಿಗೇಡಿ, ಬಹುಶಃ ಅವನಿಗೆ ಬುದ್ಧಿಗೇಡಿ ಅಂತ ಅನ್ಬೋದು, ಈ ರೀತಿ ಶಬ್ದ ಬಳಸಿದ್ದಾರೆ. ಇವರ ವಿರುದ್ಧವಾಗಿ ಅಧಿಕಾರಿಗಳು ಅತ್ಯಂತ ಕಠಿಣವಾದ ಒಂದು ನಿರ್ಧಾರ ಕೈಗೊಂಡು ಮುಂಬರುವ ದಿನಗಳಲ್ಲಿ ಈ ರೀತಿಯಾದ ಚಟುವಟಿಕೆ ಯಾರಿಂದೂ ಕೂಡ ಆಗದಿರುವ ಹಾಗೆ ಒಂದು ಉದಾಹರಣೆಯನ್ನು ಸರ್ಕಾರ ಮತ್ತು ಸರ್ಕಾರಿ ಅಧಿಕಾರಿಗಳು ತೆಗೆದುಕೊಳ್ಬೇಕಂತ ನಾವು ನಿಮ್ಮ ಮುಖೇನ ವಿನಂತಿ ಮಾಡ್ತೇವೆ. ಇಲ್ಲದಿದ್ದರೆ ಬರುವ ದಿನಗಳು ಸಮಾಜ ಬೀದಿಗಿಳಿದು ಆದಂಥ ಅನ್ಯಾಯದ ವಿರುದ್ಧ ಅತ್ಯಂತ ಗಂಭೀರವಾಗಿ ಒಂದು ಹೋರಾಟವನ್ನು ಕೈಗೆತ್ತಿಕೊಳ್ಬೇಕಾಗ್ತದೆ. ಹೀಗಾಗಿ ಸರ್ಕಾರಿ ಅಧಿಕಾರಿಗಳು ಎಚ್ಚೆತ್ಕೊಂಡು ಒಬ್ಬ ಸರ್ಕಾರಿ ಅಧಿಕಾರಿ, ಸರ್ಕಾರಿ ನೌಕರನಾಗಿ ತನ್ನ ಇತಿಮಿತಿಗಳನ್ನು ಮೀರಿ ಶಬ್ದದ ಬಳಕೆ ಮಾಡೋದ್ರಿಂದ ಅದನ್ನು ಖಂಡಿಸಿ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಮತ್ತು ಸಮಾಜಕ್ಕೆ ನ್ಯಾಯ ಕೊಡಬೇಕು. ಇಡಿಯಾದ ನಾಗರಿಕ ಸಮಾಜಕ್ಕೆ ಆದಂತಹ ಅಗೌರವಕ್ಕೆ ನ್ಯಾಯ ಕೊಡಬೇಕು ಅಂತ ತಮ್ಮ ಮುಖೇನ, ಮಾಧ್ಯಮ ಮಿತ್ರರ ಮುಖೇನ ನಾನು ಸರ್ಕಾರಿ ಅಧಿಕಾರಿಗಳಿಗೂ ಮತ್ತು ಸಮಾಜದ ಗಣ್ಯರಿಗೂ, ರಾಜಕೀಯ ಧುರೀಣರಿಗೂ ವಿನಂತಿಪೂರ್ವಕವಾಗಿ ನಾನು ಕೋರ್ಕೊಳ್ತೇನೆ. ಈಗಾದರೂ ಎಚ್ಚೆತ್ಕೊಂಡು ನ್ಯಾಯ ಒದಗಿಸಲಿ ಅಂತ ನನ್ನದೊಂದು ಆಗ್ರಹ. ಎಲ್ರಿಗೂ ಧನ್ಯವಾದ.
ಮೊನ್ನೆ ಶುಕ್ರವಾರ, ಶನಿವಾರ ಯೂಟ್ಯೂಬ್, ಫೇಸ್ಬುಕ್ ಮತ್ತು ವಾಟ್ಸಪ್ಪಲ್ಲಿ ಯಾರೋ ಒಬ್ಬ ವ್ಯಕ್ತಿ ಅವಾಚ್ಯ ಶಬ್ದದಿಂದ ಬೈತಾ ಇರೋದು ನಮಗೆ ಗಮನಕ್ಕೆ ಬಂತು. ಯಾರಿರ್ಬೋದು ಈ ವ್ಯಕ್ತಿ ಅಂಥೇಳಿ ನಾವು ಎಲ್ಲ ತಾಂಡಗಳಿಗೆ ಫೋನ್ ಮಾಡಿದಾಗ ಅವರು ಅಥರ್ಗಾ ಗ್ರಾಮದ ಇಂಡಿ ತಾಲೂಕಿನ ಒಬ್ಬ ರವಿ ನೂರು ರಾಠೋಡ್ ಅನ್ನುವಂಥ ಒಬ್ಬ ವ್ಯಕ್ತಿ ನಮಗೆ ಬೈದಾರ್ರಿ ಅಂತ ಹೇಳಿ ಹೇಳಿದಾಗ ಅವ್ರು ಯಾರು ಮುಂದಿನವರು ಅಂತ ಹೇಳಿ ಕೇಳಿದೇವಿ. ಅವರು ಗ್ರಾಮ ಲೆಕ್ಕಾಧಿಕಾರಿ ಅಥರ್ಗಾದವರು ಯುವರಾಜ್ ನಿಂಬರ್ಗಿ ಅನ್ನೋರು ಅದಾರ್ರಿ ಅಂತ ಹೇಳಿ ಗೊತ್ತಾಯ್ತು.
Quality set quality.
ಗೊತ್ತಾದ ತಕ್ಷಣ ನಮ್ಮ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ವತಿಯಿಂದ ನಾವು ಎಲ್ಲ ಪದಾಧಿಕಾರಿಗಳು ಮತ್ತು ಹಲವಾರು ಸಂಘಟನೆ, ನಮ್ಮ ಬಂಜಾರ ಸಮಾಜದ ಎಲ್ಲ ಸಂಘಟನೆಗಳನ್ನು ನಾವು ತುರ್ತಾಗಿ ಮೀಟಿಂಗ್ ಕರೆದು ಈ ಥರ ಬೈದಿದಾರ ಅಂತೇಳಿ ತೋರಿಸಿದ್ದೇವೆ.
सेट नहीं करियो। कैमरा पर्सन कैमरा पर्सन।
ಆವಾಗ ನಾವು ಈ ಹೊರ್ತಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಮಾಡಿಸಿದ್ದೇವೆ. ಕಂಪ್ಲೇಂಟ್ ಮಾಡಿಸಿದ ನಂತರ ಈಗ ನಮ್ಮ ಸಮಾಜಕ್ಕೆ ಬೈಯುವಂಥದ್ದು ಎಷ್ಟು ಸೂಕ್ತ? ನಮ್ಮ ಬಂಜಾರ ಸಮಾಜದ ಮೇಲೆ ಇವು ಯಾವಾಗಲೂ ಮೇಲಿನ ಮೇಲೇ ಈ ಥರ ದೌರ್ಜನ್ಯ ಆಗಲಿ, ರೇಪ್ ಮಾಡೋದಾಗಲಿ ಇಂಥವು ನಡೀತಾ ಇರ್ತಾವು. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಈ ವ್ಯಕ್ತಿ ಸರ್ಕಾರಿ ಅಧಿಕಾರಿ ಇರೋದ್ರಿಂದ ಈ ಥರ ಅವಾಚ್ಯ ಶಬ್ದದಿಂದ ಬೈಯೋದು ಎಷ್ಟು ಸರಿ ಅಂಥೇಳಿ ನಮ್ಮ ಮನಸ್ಸಿಗೆ ಭಾಳ ನೋವು ಉಂಟಾಗಿ ನಾವು ನಿಮ್ಮ ಮುಖಾಂತರ ಇಷ್ಟೇ ಆಗ್ರಹ ಕೋರ್ತೀವಿ. ಬರುವಂಥ ದಿನಗಳಲ್ಲಿ ಸುಮಾರು ಹತ್ತು ಹದಿನೈದು ದಿವಸಗಳಲ್ಲಿ ಇವರಿಗೆ ಸರ್ಕಾರದ ಕಾನೂನು ರೀತಿಯಲ್ಲಿ ಇವರಿಗೆ ಶಿಕ್ಷೆ ಆಗ್ಬೇಕಂತ ಹೇಳಿ ನಿಮ್ಮ ಮುಖಾಂತರ ಈ ಸರ್ಕಾರಕ್ಕೂ ಕೇಳ್ತಾ ಇದ್ದೀವಿ ಅಂಥೇಳಿ ನನ್ನ ಮಾತು ಮುಗಿಸ್ತೀನಿ.